ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಿದ್ದೀವಿ ನೋಡಿ. ನಾ ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆನೇ ರೊಟ್ಟಿ ಎಲ್ಲ ಆಯಿತು ನೋಡಿ. ಯಜಮಾನ್ರು ಊಟ ಮಾಡ್ತಾರೆ, ಇಲ್ಲೇ ಮಲ್ಕೊಳೋದು, ಇಲ್ಲೇ ಕುತ್ಕೊಳ್ಳೋದು ಮಾಡ್ತಾರೆ ನೋಡಿ. ಅಡುಗೆ ಮೇಲೆ ಕುತ್ಕೊಂಡು ಊಟ ಮಾಡಬೇಕೆಲ್ಲ. ಕುಕ್ಕರ್ ಇಲ್ಲಿ ತಂದಿದ್ದಾರೆ, ಪಲ್ಯ ಇಲ್ಲಿ ತಂದಿದ್ದಾರೆ, ಶೇಂಗಾ ಚಟ್ನಿನೂ ಇಲ್ಲೇ ತಂದಿದ್ದಾರೆ ನೋಡ್ರಿ. ನೋಡಿ ಇಲ್ಲಿ ರೊಟ್ಟಿ ಇಟ್ಟಿದ್ದಾರೆ, ಅಲ್ಲಿ ಹೋಗಿ ಊಟ ಮಾಡ್ತಾರೆ. ನಾನು ನೋಡಿ ಎಲ್ಲ ಸಾಯಂಕಾಲ ಬಂದು ಮಾಡ್ಕೊತೀನಿ, ಟೈಮ್ ಇರಲ್ಲ. ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಯಜಮಾನ್ರು ಪೂಜೆ ಮಾಡಿದ್ದಾರೆ. ಇಬ್ಬರು ಒಂದೇ ಬಸ್ಸಿಗೆ ಹೊಂಟೀವಿ ನೋಡ್ರಿ ನಾವು. ಅವರು ಆ ಕಡೆ ಹೋಗ್ತಾರೆ, ನಾನು ಆ ಕಡೆ ಹೊಂಟೀನಿ. ಕೆಲಸದಿಂದ ಈಗ ಬಂದಿದ್ದೀವಿ ನೋಡ್ರಿ. ಮನೆಗೆ ಬಂದಿಲ್ಲ, ನಮ್ಮ ತಮ್ಮರ ಮನೆಗೆ ಬಂದಿದ್ದೆ. ಇವತ್ತು ಮನೆಗೆ ಹೋಗೋಣ ಅನ್ಕಡೆ ಯಾಕೋ ಮನು ನೋಡಂಗಾಯ್ತು, ಮನು ನೋಡ್ತಾ ಇದ್ದೀನಿ. ಮನು ಹಾಯ್ ಮಾಡಿ. ಈಗ ತಮ್ಮನ ಮನೆಯಿಂದ ಬಂದೆ ನೋಡ್ರಿ, ಅಲ್ಲೇ ಇದ್ದೆ. ಇವಾಗ ಯಜಮಾನ್ರು ಬಂದರು, ನಾನು ಅವರು ಬಂದಿದ್ರಿ. ಎಷ್ಟು ತರಕಾರಿ ಎಷ್ಟು ಗೊತ್ತೇನ್ರಿ ನೋಡಿ, ಒನ ನೂರ ಮೂವತ್ತು ರೂಪಾಯಿ, ಮೂರು ಸಾರಿ ನೂರ ಮೂರು. ಇಷ್ಟೇ ತರಕಾರಿ, ಏನು ಭಾಳ ಇಲ್ಲ ಅದರಲ್ಲಿ. ತರಕಾರಿ ನೋಡಿ ಇಷ್ಟೈತಿ. ಯಜಮಾನ್ರು ಬರುವಾಗ ಹಳಸಿನ ಹಣ್ಣು ತಂದಿದ್ದಾರೆ. ಅಲ್ಲೇನೋ ಹಳಸಿನ ಹಣ್ಣು ಇತ್ತಂತೆ, ಏನೋ ಗೊತ್ತಿಲ್ಲ, ಹಳಸಿನ ಹಣ್ಣು ತೊಗೊಂಬಂದಿದ್ದಾರೆ. ಸ್ವಲ್ಪ ಮನೆಗೆ ಐಟಮ್ ಬೇಕಾಗಿತ್ತು, ತೊಗೊಂಬಂದಿದ್ದಾರೆ. ಕಡಲೆ ಹಿಟ್ಟು, ಸಕ್ಕರೆ, ಅಕ್ಕಿ ಮತ್ತು ಜಾಮೂನ್ ಪ್ಯಾಕೆಟ್ ತಂದಿದ್ದಾರೆ ನೋಡಿರಿ. ಮಾಡಬೇಕಂತ ಹೇಳಿದ್ದಾರೆ. ಚಹಾ ಹೊಡೆದಾದ್ಮೇಲೆ ಚಕ್ಕಿ ತಿನ್ಬೇಕಂತ ಅವ್ರು ಚಕ್ಕಿ ತಿಂತಾರಂತೆ, ಇಲ್ಲಾಂದ್ರೆ ಬೈತಾರೆ. ಅವ್ರಿಗೆ ಅಡುಗೆ ಆಗೋರ್ಗೆ ಚಾ ಇದು ಕೊಡ್ತೀನಿ, ಅವ್ರು ತಿಂತಾರೆ ಅಷ್ಟೊತ್ತವರೆಗೂ. ಕಡಲೆ ಹಿಟ್ಟಿನ ಜುನ್ಕ, ಅನ್ನ, ಅನ್ನ. ತರಕಾರಿ ಎತ್ತಿಡಬೇಕು, ಎಲ್ಲ ಎತ್ತಿಡಬೇಕು. ಈ ವಿಡಿಯೋ ಯಾವುದೋ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನಾಳೆನೇ ವಿಡಿಯೋದಲ್ಲಿ ಸಿಗೋಣ. ಪಾತ್ರೆ ಎಲ್ಲ ಕ್ಲೀನ್ ಆಯ್ತು ನೋಡಿರಿ. ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಆಯಿತು. ತರಕಾರಿನ ತೊಳೆದು ಇಟ್ಟಿದ್ದೀನಿ, ಮುಚ್ಚಿಡ್ಬೇಕು ಬಟ್ಟೆ ಹಾಕಿ. ಪಾತ್ರೆ ತೊಳೆದಿದ್ದೀನಿ, ಮನೆ ಒಂದು ಒರೆಸ್ಕೊಬೇಕು. ಆಯ್ತು. ಇವಾಗ ನೋಡಿ ತಲೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡಿದ್ದೀನಿ. ನಾಳೆ ಶುಕ್ರವಾರ ಅಂತ ತಲೆ ತೊಳ್ಕೊಳ್ಳೋಣ ಅಂತ ಮುಖ ತೊಳ್ಕೊಂಡಿದ್ದೀನಿ. ಬಟ್ಟಿಟ್ಟಿಲ್ಲ, ಬಟ್ಟಿಡಬೇಕು, ಮಲ್ಕೊಂಡು ಟೈಮ್ ಐತಿನ್ನ. ಎಲ್ಲ ಕ್ಲೀನಾಗಿದೆ. ಯಾವುದೊಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ನೋಡಿದರೆ ಸಿಗೋಣ.